Six. Something shorter, something further.
Delhi Capitals ವಿರುದ್ಧ ನಡೆದಂಥ ಪಂದ್ಯದಲ್ಲಿ ಸುನಿಲ್ narine ಅದ್ಭುತವಾಗಿ ಆಟವನ್ನ ಆಡಿದ್ದಾರೆ. ಐನೂರಕ್ಕೂ ಹೆಚ್ಚು IPL ಪಂದ್ಯಗಳನ್ನ ಆಡಿರುವಂತಹ ಸುನಿಲ್ narine ಇವತ್ತಿಗೂ ಕೂಡ ಒಬ್ಬ ಡೇಂಜರಸ್ ಆಟಗಾರನಾಗ್ತಾರೆ. ಆದ್ರೆ ಇಲ್ಲಿ ಅವರು ಡೇಂಜರಸ್ ಆಟವನ್ನ ಆಡಿದ್ದು ಬಾಲ್ ಮುಖಾಂತರ ಅಲ್ಲ, ಬದಲಿಗೆ ಬ್ಯಾಟ್ ಮುಖಾಂತರ. ನಿನ್ನೆ ಪಂದ್ಯದಲ್ಲಿ ಓಪನರ್ ಆಗಿ ಬಂದಂತಹ ಸುನಿಲ್ narine ಕೇವಲ ಮೂವತ್ತೊಂಬತ್ತು ಬಾಲ್ಗೆ ಎಂಬತ್ತೈದು ರನ್ಗಳನ್ನ ಕಲೆ ಹಾಕ್ತಾರೆ. ಹಾಗೆ ನೋಡಿದ್ರೆ ಅವರು ಹಾಫ್ ಸೆಂಚುರಿಯನ್ನ ಹೊಡೆದಿದ್ದು ಕೇವಲ ಇಪ್ಪತ್ತೊಂದು ಬಾಲ್ಗಳಲ್ಲಿ. ಫಿಲ್ ಸಾಲ್ಟ್ ಜೊತೆಗೆ ಓಪನರ್ ಆಗಿ ಬಂದಂತ ಸುನಿಲ್ narine ಆರಂಭದಿಂದಲೂ ಕೂಡ ಆಕ್ರಮಣಕಾರಿ ಆಟವನ್ನ ಆಡ್ತಾರೆ. ಅದರಲ್ಲೂ Ishant Sharma ಅವರ ಓವರ್ ಒಂದರಲ್ಲೇ ಅವರು ಇಪ್ಪತ್ತಾರು ರನ್ಗಳನ್ನ ಹೊಡಿತಾರೆ. ಈ ಮುಖಾಂತರ ಕೇವಲ ಪವರ್ ಪ್ಲೇನಲ್ಲೇ ಎಂಬತ್ತೆಂಟು ರನ್ಗಳನ್ನ ಕೆಕೆಆರ್ ಹೊಡೆದಿರುತ್ತೆ. ಇನ್ನ ಕೊನೆಗೆ ಸುನಿಲ್ narine ಔಟ್ ಆದಾಗ ಅವರು ಏಳು ಬೌಂಡ್ರಿ ಹಾಗೂ ಏಳು ಸಿಕ್ಸರ್ಗಳನ್ನ ಹೊಡೆದಿರ್ತಾರೆ. ವಿಶೇಷ ಅಂದ್ರೆ ಸುನಿಲ್ narine ಇಷ್ಟು ಒಳ್ಳೆ ಬ್ಯಾಟಿಂಗ್ ಆಡಿದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸುನಿಲ್ narine ಬದಲಿಗೆ ಗೌತಮ್ Gambhir ಅನ್ನ ಹೊಗಳ್ತಾ ಇದ್ದಾರೆ. ಅದಕ್ಕೂ ಒಂದು ಕಾರಣ ಇದೆ. ಈ ವರ್ಷ ಕೆಕೆಆರ್ ನ ಮೆಂಟಾರ್ ಆಗಿ ಸೇರ್ಕೊಂಡಿರುವಂತ ಗೌತಮ್ Gambhir ಸುನಿಲ್ narine ಅವ್ರನ್ನ ಪ್ರಮೋಟ್ ಮಾಡೋದಕ್ಕೆ ಮುಖ್ಯ ಕಾರಣಕರ್ತರಾಗ್ತಾರೆ. ಈ ಹಿಂದೆ ಕೆಕೆಆರ್ ನ ಕ್ಯಾಪ್ಟನ್ ಆಗಿದ್ದಾಗ ಸುನಿಲ್ narine ಅವರನ್ನ ತಮ್ಮ ಜೊತೆಗೆ ಓಪನರ್ ಆಗಿ ಗೌತಮ್ Gambhir ಕರ್ಕೊಂಡು ಹೋಗ್ತಿದ್ರು. ಇನ್ನ ಇದೀಗ ಕೋಚ್ ಆಗಿ ಬಂದ ಮೇಲೂ ಕೂಡ ಅದೇ ಪದ್ಧತಿಯನ್ನ ಮುಂದುವರಿಸಿದ್ದಾರೆ. ಗೌತಮ್ Gambhir ಅವರ ಈ ಅದ್ಭುತವಾದಂತ ಐಡಿಯಾಗೆ ಟ್ವಿಟರ್ ಅವರನ್ನ ಹಾಡಿ ಹೊಗಳ್ತಾ ಇದೆ. ಇದೊಂದು ಮ್ಯಾಜಿಕಲ್ ಡಿಸಿಷನ್ ಅಂತ ಹೇಳ್ತಿದ್ದಾರೆ. Narine ಅವರ ಈ ಅದ್ಭುತವಾದಂಥ ಆಟದ ನೆರವಿನಿಂದ ಕೆಕೆಆರ್ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತೆರಡು ರನ್ಗಳನ್ನ ಕಲೆ ಹಾಕತ್ತೆ. ಆದ್ರೆ delhi capitals ಈ ದೊಡ್ಡ ಟಾರ್ಗೆಟ್ ಅನ್ನ ಚೇಸ್ ಮಾಡುವಲ್ಲಿ ವಿಫಲವಾಗುತ್ತೆ. ಇನ್ನೂ ಹೆಚ್ಚು ಕಡಿಮೆ ಮೂರು ಓವರ್ ಬಾಕಿ ಇರುವಾಗಲೇ delhi capitals ತಂಡ ಆಲ್ಔಟ್ ಆಗೋಗುತ್ತೆ. ಈ ಮುಖಾಂತರ ಕೆಕೆಆರ್ ನೂರ ಆರು ರನ್ಗಳಿಂದ ಈ ಪಂದ್ಯವನ್ನ ಗೆದ್ಕೊಳ್ತಾರೆ.